ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆ ಹೆಸರು ಕಾಗಕ್ಕ ಮತ್ತು ಗುಬ್ಬಕ್ಕ. ಕಾಗಕ್ಕ ಗುಬ್ಬಕ್ಕನ ಕಥೆನ ಕೇಳೋಣ ಬನ್ನಿ. ಒಂದೂರಲ್ಲಿ ಕಾಗಕ್ಕ ಗುಬ್ಬಕ್ಕ ಅಂತ ಇಬ್ರು ಗೆಳತಿಯರಿದ್ರು. ಇಬ್ರು ಜೀವದ ಗೆಳತಿಯರಾಗಿದ್ರು. ಬಿಡುವಿನ ವೇಳೆಯಲ್ಲಿ ಮಾವಿನ ಮರದ ಮೇಲೆ ಕೂತ್ಕೊಂಡು ಚೆನ್ನಾಗಿ ಹರಟೆ ಹೊಡಿತಿದ್ರು ಕಾಗಕ್ಕ ಗುಬ್ಬಕ್ಕ ಇಬ್ರು. ಇಬ್ರಿಗೂ ಒಂದೊಂದು ಮನೆ ಇತ್ತು. ಕಾಗಕ್ಕ ಸೋಮಾರಿತನದಿಂದ ಮಣ್ಣಿನ ಮನೆಯನ್ನ ಕಟ್ಕೊಂಡಿದ್ಲು. ಆದರೆ ಗುಬ್ಬಕ್ಕ ಮಾತ್ರ ಗಟ್ಟಿಯಾಗಿರುವಂಥ ಕಲ್ಲಿನ ಮನೆಯನ್ನ ಕಟ್ಕೊಂಡಿತ್ತು. ಇಬ್ರು ಖುಷಿಯಾಗಿ ಬಾಳ್ತಾ ಇದ್ರು. ಒಮ್ಮೆ ಸಾಯಂಕಾಲ ಇಬ್ರು ವಾಯು ವಿಹಾರಕ್ಕೆ ಅಂತ ಹೋಗಿದ್ದಾಗ ಜೋರಾಗಿ ಮಳೆ ಸುರಿಯಿತು. ತಕ್ಷಣ ಇಬ್ಬರಿಗೂ ಮನೆ ಕಡೆ ಯೋಚನೆಯಾಗಿ ತಮ್ಮ ತಮ್ಮ ಮನೆ ದಾರಿ ಹಿಡಿದು ಹೊರಟ್ರು. ಗುಬ್ಬಿಗೆ ತನ್ನ ಮನೆ ಸೇರಿದ ತಕ್ಷಣ ನೆಮ್ಮದಿಯಾಯಿತು. ಗುಬ್ಬಕ್ಕಾಯಿ ನೆಮ್ಮದಿಯಾಗಿದ್ಲು. ಅದ್ರ ಮನೆ ಕಲ್ಲಿನ ಮನೆ ಆಗಿತ್ತಲ್ವಾ, ಹಾಗಾಗಿ ಮನೆ ಗಟ್ಟಿಯಾಗಿತ್ತು. ಮತ್ತೆ ಮಕ್ಕಳು ಮನೆ ಒಳಗಡೆ ಬೆಚ್ಚಗಿದ್ವು. ಆದರೆ ಕಾಗಕ್ಕ ತನ್ನ ಮನೆಗೆ ಹೋಗಿ ನೋಡಿದ್ರೆ ಅದ್ರ ಮನೆಯೇ ಇರಲಿಲ್ಲ. ಯಾಕಂದ್ರೆ ಕಾಗಕ್ಕನ ಮನೆ ಮಣ್ಣಿನ ಮನೆಯಾಗಿತ್ತಲ್ವಾ, ಮಳೆ ಜೋರಾಗಿ ಬಿದ್ದಿದ್ರಿಂದ ಮಣ್ಣಿನ ಮನೆ ಕೊಚ್ಕೊಂಡು ಹೋಗ್ಬಿಟ್ಟಿತ್ತು. ಪಾಪ ಕಾಗಕ್ಕ ಚಳಿಯಲ್ಲಿ ನಡುಗ್ತಾ ನಡುಗ್ತಾ ಕೂತ್ಕೊಂಡಿತ್ತು. ಅಯ್ಯೋ, ಈ ರಾತ್ರಿ ಹೇಗಪ್ಪ ಕಳೆಯೋದು ಅಂತ ಚಿಂತೆ ಮಾಡ್ತಾ ಇದ್ದಾಗ ಕಾಗಕ್ಕನಿಗೆ ತಕ್ಷಣ ನೆನಪಾಯ್ತು. ಓಹೋಹೋ, ನಮ್ಮ ಗುಬ್ಬಕ್ಕನ ಮನೆ ಕಲ್ಲಿನ ಮನೆ ಇದೆ, ಯಾವ ತೊಂದರೆನೂ ಆಗಿರೋದಿಲ್ಲ ಗುಬ್ಬಕ್ಕನಿಗೆ. ಹಾ, ಒಂದು ಕೆಲಸ ಮಾಡ್ತೀನಿ, ಈ ರಾತ್ರಿನ ಗುಬ್ಬಕ್ಕನ ಮನೆಗೆ ಹೋಗಿ ಅಲ್ಲೇ ಕಳಿತೀನಿ, ಇದೇ ಸರಿಯಾದ ಯೋಚನೆ ಅಂತ ಹೇಳಿ ಕಾಗಕ್ಕ ಚಳಿಯಲ್ಲಿ ನಡುಗ್ತಾ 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 ಗುಬ್ಬಕ್ಕನ ಮನೆ ದಾರಿನ ಹಿಡಿದ್ಲು. ಅಲ್ಲಿ ಬಂದು ನೋಡಿದ್ರೆ ಗುಬ್ಬಕ್ಕನ ಕಲ್ಲಿನ ಮನೆ ಭದ್ರವಾಗಿತ್ತು.
ಕಾಗಕ್ಕ ಬಾಗ್ಲಲ್ಲಿ ನಿಂತು, ಗುಬ್ಬಕ್ಕ ಗುಬ್ಬಕ್ಕ ಬಾಗಿಲು ತೆಗಿ, ನನ್ನ ಮನೆ ಮಳೆ ನೀರಿಂದ ಕೊಚ್ಚೋಯ್ತವ್ವ, ಅದಕ್ಕೆ ಈ ಒಂದು ರಾತ್ರಿ ನಿನ್ನ ಮನೇಲೇ ಕಳಿತೀನಿ, ಜಾಗ ಕೊಡು ಗುಬ್ಬಕ್ಕ ಗುಬ್ಬಕ್ಕ ಅಂತ ಕೂಗ್ತು. ಆಗ ಗುಬ್ಬಕ್ಕ ತನ್ನ ಮಕ್ಕಳನ್ನ ಲಾಲನೆ ಪಾಲನೆ ಮಾಡ್ತಾ ಇದ್ಲು. ಹಾಗಾಗಿ, ಅಯ್ಯೋ ತಡಿ ಕಾಗಕ್ಕ, ನನ್ನ ಮಕ್ಕಳಿಗೆ ಸ್ನಾನ ಮಾಡಿಸ್ತಿದ್ದೀನಿ, ಆಮೇಲೆ ಬಂದು ತೆಗಿತೀನಿ ಬಾಗ್ಲು, ಒಂದು ಸ್ವಲ್ಪ ತಡ್ಕೋ ಅಂತ ಹೇಳಿದ್ಲು. 5 ನಿಮಿಷ ಕಾದ ಮೇಲೆ ಕಾಗಕ್ಕ ಮತ್ತೆ ಟಪ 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 ಅಂತ ಬಾಗ್ಲನ್ನ ಬಡದ್ಲು. ಆಗ ಗುಬ್ಬಕ್ಕ, ಅಯ್ಯೋ ತಡಿ ಕಾಗಕ್ಕ, ಹೇಳಿದ್ರು ಕೇಳಲ್ವೇ, ನನ್ನ ಮಕ್ಕಳು ಮೈ ಒರೆಸಿ ಬಟ್ಟೆ ಹಾಕ್ತಾ ಇದ್ದೀನಿ, ಸ್ವಲ್ಪ ತಡ್ಕೋ ಅಂತ ಹೇಳಿದ್ಲು. ಅಯ್ಯೋ ಎಷ್ಟೊತ್ತಪ್ಪ ತಡಿಯೋದು ಅಂತ ಕಾಗಕ್ಕ ಮತ್ತೆ 10 ನಿಮಿಷ ಬಿಟ್ಟು ಬಾಗಿಲು ಬಡದ್ಲು. ಅಯ್ಯೋ ಕಾಗಕ್ಕ ತಡಿ ತಡಿಯವ್ವ, ನನ್ನ ಮಕ್ಕಳಿಗೆ ಊಟ ಮಾಡಿಸ್ತಾ ಇದ್ದೀನಿ, ಸ್ವಲ್ಪ ತಡ್ಕೋ ಅಂತ ಗುಬ್ಬಕ್ಕ ಹೇಳಿದ್ಲು. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಕಾಗಕ್ಕ ಬಾಗಿಲು ಟಪ ಟಪ ಅಂತ ಬಡಿತು. ಯಾಕಂದರೆ ಹೊರಗಡೆ ತುಂಬ ಚಳಿ ಇತ್ತಲ್ವಾ, ಕಾಗಕ್ಕನಿಗೆ ಚಳಿಲಿ ನಿಂತ್ಕೊಂಡು ಸಾಕಾಗಿ ಹೋಗಿತ್ತು. ಬಾಗಿಲು ಬಡ್ದೇ ಬಡದ್ಲು. ಆಗ ಮತ್ತೆ ಗುಬ್ಬಕ್ಕ, ಅಯ್ಯೋ ನಿಂದೊಳ್ಳೆ ಸಹವಾಸ ಆಯ್ತಲ್ಲವ ಕಾಗಕ್ಕ, ನೋಡು ನನಗೆ ತೊಂದರೆ ಕೊಡಬೇಡ, ನನ್ನ ಮಕ್ಕಳನ್ನ ಮಲಗಿಸ್ತಾ ಇದ್ದೀನಿ, ಹಾಂ ನಾನು ಬಂದು ಬಾಗಿಲು ತೆಗಿಯೋ ತನಕ ಸ್ವಲ್ಪ ಅಲ್ಲೇ ಇರು ಅಂತ ಹೇಳಿ ಅರ್ಧ ಗಂಟೆ ಬಿಟ್ಟು ಮಕ್ಕಳನ್ನೆಲ್ಲ ಮಲಗಿಸಿ ಹೊರಗಡೆ ಹೋಗಿ ಬಾಗಿಲನ್ನ ತೆಗೆದ್ಲು. ಆಮೇಲೆ ಕಾಗಕ್ಕ ಒಳಗಡೆ ಬಂದ್ಲು. ಬಂದ ಮೇಲೆ ಗುಬ್ಬಕ್ಕ ಕಾಗಕ್ಕನ ಮೈಯೆಲ್ಲ ಒದ್ದೆಯಾಗಿತ್ತಲ್ವಾ, ಹಾಗಾಗಿ ಮೈ ಒರೆಸ್ಕೊಳ್ಳೋದಕ್ಕೆ ಅಂತ ಎಲೆಗಳ ವಸ್ತ್ರಗಳನ್ನು ಕೊಟ್ಲು. ಮನೆ ಒಳಗಡೆ ಬಂದ ಮೇಲೆ ಕಾಗಕ್ಕನಿಗೆ ನೆಮ್ಮದಿ ಆಯಿತು. ಯಾಕಂದರೆ ಹೊರಗಡೆ ಎಲ್ಲ ಮಳೆ ಸುರಿತಿತ್ತಲ್ವಾ, ಮನೆಯೇ ಇರಲಿಲ್ಲ. ಗುಬ್ಬಕ್ಕನ ಮನೆ ಒಳಗಡೆ ಬಂದರೆ ಮಳೆನೇ ಸುರಿತಾ ಇರಲಿಲ್ಲ, ಚಳಿನೂ ಇರಲಿಲ್ಲ. ಹಬ್ಬಾ, ಎಂಥ ಒಳ್ಳೆ ಮನೆ ಕಟ್ಕೊಂಡಿದ್ಯಾ ಗುಬ್ಬಕ್ಕ ನೀನು, ತುಂಬ ಚೆನ್ನಾಗಿದೆ ನಿನ್ನ ಮನೆ ಅಂತ ಹೇಳಿದ್ಲು. ಆಗ ಗುಬ್ಬಕ್ಕ ಉಬ್ಬಿ ಹೋದ್ಲು. ಅಲ್ರಿ ಮತ್ತೆ ನಾವೆಲ್ಲ ತುಂಬ ಚೆನ್ನಾಗಿರೋ ಮನೆ ಕಟ್ಕೊಂಡಿದ್ದೀವಪ್ಪ, ಬನ್ನಿ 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 ಕಾಗಕ್ಕ ಬಾ ಅಂಥೇಳಿ ಕಾಗಕ್ಕನ್ನ ಕರೆದು, ಸ್ವಲ್ಪ ಊಟ ಮಾಡು ಕಾಗಕ್ಕ, ಚಳಿ ಅಲ್ವಾ ಹಸಿವಾಗಿರುತ್ತೆ ಅಂಥೇಳಿ ಕಾಗಕ್ಕನಿಗೆ ಸ್ವಲ್ಪ ಸ್ವಲ್ಪ ಊಟ ಕೊಟ್ಲು.
ಆದರೆ ಕಾಗಕ್ಕನ ಹೊಟ್ಟೆ ತುಂಬ ಹಸಿವಾಗಿತ್ತು. ಮಳೆಯಲ್ಲಿ ಕಾಯ್ದು ಕಾಯ್ದು ಸಿಕ್ಕಾಪಟ್ಟೆ ಹಸಿದಿದ್ದ ಹೊಟ್ಟೆಗೆ ಗುಬ್ಬಕ್ಕ ಕೊಟ್ಟು ಊಟ ಸಾಕಾಗ್ಲೇ ಇಲ್ಲ. ಅಲ್ಲೇ ಕಾಟದ ಮೇಲೆ ಮಲಗಿದ್ದಂಥ ಗುಬ್ಬಚ್ಚಿ ಮರಿಗಳನ್ನ ಅಂತ ಆಸೆಗಣ್ಣುಗಳಿಂದ ಕಾಗಕ್ಕ ನೋಡ್ತಾ ಇದ್ಲು. ಗುಬ್ಬಕ್ಕ, ಈ ರಾತ್ರಿ ನಾನು ನಿಮ್ಮನೇಲೆ ಮಲಗ್ತೀನಿ, ಸ್ವಲ್ಪ ಜಾಗ ಕೊಡು ಗುಬ್ಬಕ್ಕ, ಬೆಳಿಗ್ಗೆ ಎದ್ದ ತಕ್ಷಣ ಹೋಗ್ತೀನಿ ಅಂತ ಕಾಗಕ್ಕ ಕೇಳಿದ್ಲು. ಅಯ್ಯೋ ಕಾಗಕ್ಕ, ಇಲ್ಲಿ ನೋಡವ್ವ, ಇಲ್ಲಿ ನಮ್ಮ ಮನೆ ಒಳಗಡೆ ಮಲ್ಗೋಕೆ ಜಾಗ ಇಲ್ಲ, ನಾವೆಲ್ಲ ಮಲಗಿದ್ದೀವಲ್ವಾ, ಅದಕ್ಕೆ ನೀನು ಒಂದು ಕೆಲಸ ಮಾಡು, ಅಲ್ಲಿ ಹೊರಗಡೆ ಜಗಲಿ ಮುಂದೆ ಸ್ವಲ್ಪ ಜಾಗ ಇದೆ ನೋಡು, ಅಲ್ಲೇ ಮಲಗು ಅಂತ ಹೇಳಿದಾಗ ಕಾಗಕ್ಕ ಮತ್ತೆ ಹೇಳ್ತು, ಅಯ್ಯೋ ಗುಬ್ಬಕ್ಕ, ಹೊರಗಡೆ ಮಳೆ ಬಂತಲ್ವಾ, ತುಂಬ ಚಳಿ ಇದೆಯವ್ವ, ನನಗೆ ಚಳಿ ಸ್ವಲ್ಪನೂ ಆಗಲ್ಲ, ಅದಕ್ಕೆ ಇಲ್ಲೇ ನೀನು ನಿನ್ನ ಮಕ್ಕಳು ಮಲ್ಕೋತೀರಲ್ವಾ, ಸ್ವಲ್ಪ ಸರ್ದ್ಬಿಡಿ, ನಾನು ನಿಮ್ಮ ಮಕ್ಕಳ ಜೊತೆಗೆ ಮಲ್ಕೋತೀನಿ. ನೋಡು ಎಷ್ಟು ಮುದ್ದಾಗಿದಾವೆ ನಿನ್ನ ಮಕ್ಕಳು, ನನಗೆ ನಿನ್ನ ಮಕ್ಕಳ ಜೊತೆಗೆ ಮಲಗಬೇಕು ಅಂತ ಆಸೆ ಅಂತ ಕಾಗಕ್ಕ ಹೇಳ್ತು. ಸರಿ ಸರಿ ಮಲ್ಕೊಳವ್ವ ಅಂತ ಗುಬ್ಬಕ್ಕನು ನಿದ್ದೆಗಣ್ಣಲ್ಲಿ ಮಲ್ಕೊಂಬಿಟ್ಲು. ಕಾಗಕ್ಕ ಅಲ್ಲೇ ಮಲಗಿದ್ದಂಥ ಒಂದು ಕೊಬ್ಬಿದ ಗುಬ್ಬಿ ಮರಿ ಪಕ್ಕದಲ್ಲಿ ಮಲ್ಕೊಂಡ್ಲು. ಗುಬ್ಬಕ್ಕ ಎಲ್ಲ ಮರಿಗಳಿಗೂ ಸರಿಯಾಗಿ ಪುಕ್ಕದ ಕಂಬಳಿನ ಹೊದಿಸಿ ತಾನು ಮಲಗಿದ್ಲು. ಕಾಗಕ್ಕ ಮಾತ್ರ ಕಣ್ಣು ಬಿಟ್ಕೊಂಡು ಮಲಗಿತ್ತು. ಅದಕ್ಕೆ ಊಟ ಸಾಕಾಗೇ ಇರಲಿಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಹೊತ್ತು ಮಲ್ಕೊಂಡ ಹಾಗೆ ಮಾಡಿ ಪಕ್ಕದಲ್ಲಿ ಮಲಗಿದ್ದ ಪುಟ್ಟ ಗುಬ್ಬಚ್ಚಿಯನ್ನ ಹಿಡಿದು ಬಲವಾಗಿ ಕಚ್ಚಿತು. ಗುಬ್ಬಕ್ಕನು ಗಾಢವಾದ ನಿದ್ರೆಯಲ್ಲಿದ್ಲು. ಆಗ ಇದ್ದಕ್ಕಿದ್ದಂತೆ ಜೋರಾದ ಕೂಗು ಕೇಳಿಸ್ತು. ಅಯ್ಯೋ! ಈ ಕೂಗನ್ನ ಕೇಳಿ ಮರಿ ಗುಬ್ಬಿಗಳು ಎಚ್ಚರಗೊಂಡು ಗಾಬರಿಯಾಗಿ ಅಳಕ್ ಶುರು ಮಾಡಿದವು. ಅಮ್ಮ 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 ಅಂತ. ತಕ್ಷಣ ಗುಬ್ಬಕ್ಕ ಬಂದು ದೀಪ ಹಚ್ಚಿ ನೋಡಿದಾಗ ಕಾಗಕ್ಕನ ಕೊಕ್ಕು ಮುರಿದು ರಕ್ತ ಸುರಿತಾ ಇತ್ತು. ಕೂಗಿಕೊಂಡವಳು ಕಾಗಕ್ಕಾಗಿದ್ಲು. ಆಗ ಗುಬ್ಬಕ್ಕ ಗಾಬರಿಯಿಂದ, ಅಯ್ಯೋ ಕಾಗಕ್ಕ, ಏನಾಯ್ತು ಪಾಪ, ಯಾಕೆ ಕತ್ತಲೆಲ್ಲ ರಕ್ತ ಬರ್ತಾ ಇದೆ ಅಂತ ಕೇಳಿದ್ಲು. ಆಗ ಕಾಗಕ್ಕ, ಗುಬ್ಬಕ್ಕ, ನನಗೆ ನೀ ಕೊಟ್ಟ ಊಟ ಸಾಕಾಗಲೇ ಇಲ್ಲ, ಇನ್ನೂ ಹೊಟ್ಟೆ ಹಸಿವಾಗಿತ್ತು. ಅದಕ್ಕೆ ಪಕ್ಕದಲ್ಲೇ ಮಲಗಿದ್ದ ನಿನ್ನ ಮರಿನ ತಿನ್ನಬೇಕು ಅಂತ ಹೋದೆ, ನನಗೆ ಈ ಗತಿ ಬಂತು ಅಂತ ನಾಚಿಕೆ ಪಟ್ಕೊಂಡು ಗುಬ್ಬಕ್ಕನ ಮುಂದೆ ಕಾಗಕ್ಕ ತಪ್ಪು ಒಪ್ಕೊಳ್ತು. ಆಗ ಗುಬ್ಬಕ್ಕನಿಗೆ ನಿಜದ ಸಂಗತಿ ಅರಿವಾಯ್ತು. ಅಯ್ಯೋ ಪಾಪಿ, ರಾತ್ರಿ ಮಳೆಯಲ್ಲಿ ಚಳಿಲಿ ಹೊರಗಿರೋದು ಕಷ್ಟ ಅಂಥೇಳಿ ನಿನಗೆ ಆಶ್ರಯ ಕೊಟ್ಟರೆ ನನ್ನ ಮರಿನೇ ತಿನ್ನಕ್ಕೆ ನೋಡ್ತಿದ್ಯಾ ನೀನು? ನೋಡು, ದೇವರು ನಿನಗೆ ಸರಿಯಾಗಿ ಮಾಡಿದಾನೆ. <laughs> ನೀನು ತಿನ್ನಕ್ಕೆ ತಗೊಂಡಿದ್ದು ನನ್ನ ಮರಿನಲ್ಲ, ನನ್ನ ಮರಿಗೆ ಆಟ ಆಡೋಕೆ ಅಂಥೇಳಿ ಮರದ ತುಂಡಿನಿಂದ ಅದರಂಥದೇ ಒಂದು ಗೊಂಬೆ ಮಾಡಿಕೊಟ್ಟಿದ್ದೆ. ಅದನ್ನು ನೀನು ಗಟ್ಟಿಯಾಗಿ ಕಚ್ಚಿದೀಯ, <laughs> ನಿನಗೆ ತಕ್ಕ ಶಾಸ್ತಿ ಆಯ್ತು ನೋಡು ಅಂತ ಬೈದು ಗುಬ್ಬಕ್ಕ ಕಾಗಕ್ಕನನ್ನ ಬಾಗಿಲು ತೆಗೆದು ಬಾಗಿಲಿಂದ ಹೊರಗಡೆ ತಳ್ಳಿ ಭದ್ರವಾಗಿ ಬಾಗಿಲನ್ನು ಹಾಕಿ ಮಕ್ಕಳನ್ನ ಸಮಾಧಾನ ಮಾಡಿ ಮಲಗಿಸಿದ್ಲು. ಹೊರಗಡೆ ಹೋದಂಥ ಕಾಗಕ್ಕ ಅನೇಕ ಮನೆಗಳನ್ನು ಬಾಗಿಲು ಬಡದ್ಲು. ಜೋರಾಗಿ ಮಳೆ ಸುರಿತಾ ಇತ್ತು. ಆದರೆ ಆ ರಾತ್ರಿಯಲ್ಲಿ ಯಾರೂ ಅವಳಿಗೆ ಮನೆ ಬಾಗಿಲು ತೆಗೆದು ಒಳಗಡೆ ಕರ್ಕೊಳ್ಳೇ ಇಲ್ಲ. ಇಡೀ ರಾತ್ರಿ ಕಾಗಕ್ಕ ಚಳಿಲೇ ಕಡದ್ಲು. ನೋಡಿ, ಕಾಗಕ್ಕ ಮಾಡಿದ ತಪ್ಪಿಗೆ ಎಂಥ ಶಿಕ್ಷೆ ಅನುಭವಿಸ್ಬೇಕಾಗಿತ್ತು. ಗುಬ್ಬಕ್ಕ ಪಾಪ ಅಂಥೇಳಿ ಆ ಮಳೆಯಲ್ಲಿ ಕರೆದು ಮನೆಯೊಳಗಡೆ ಕರ್ಕೊಂಡು ಎಷ್ಟಿತ್ತೋ ಅಷ್ಟು ಊಟ ಹಾಕಿ ಮಲಗೋಕ್ಕೂ ಜಾಗ ಕೊಟ್ಟರೆ ಈ ಪಾಪಿ ಕಾಗಕ್ಕ ಗುಬ್ಬಕ್ಕನ ಮರಿನೇ ತಿನ್ನೋಕ್ಕೆ ಯೋಚನೆ ಮಾಡಿತ್ತು. ಅದಕ್ಕೆ ಗುಬ್ಬಕ್ಕ ನೀನು ಮಾಡಿದ ತಪ್ಪಿಗೆ ಹೊರಗಡೆ ಹೋಗು ಅಂತ ಕಾಗಕ್ಕನ್ನ ಹಿಂದೆ ಮುಂದೆ ಯೋಚನೆ ಮಾಡದೆ ಹೊರಗಡೆ ಬಿಸಾಕ್ಬಿಟ್ಲು. ನೋಡಿ, ಯಾರಾದರೂ ನಮಗೆ ಉಪಕಾರ ಮಾಡಿದರೆ ನಾವು ಆ ಉಪಕಾರನ ನೆನೆಸ್ಕೋಬೇಕು, ಮರಿಬಾರ್ದು. ಮರೆತು ಅವ್ರಿಗೆ ಮೋಸ ಮಾಡಕ್ಕೆ ಹೋದರೆ ನಮಗೆ ಯಾವತ್ತೂ ಒಳ್ಳೇದಾಗೋದಿಲ್ಲ. ನಾವು ಕಷ್ಟದಲ್ಲಿದ್ದಾಗ ಇನ್ನೊಬ್ಬರು ಸಹಾಯ ಮಾಡೋಕ್ಕೂ ಮತ್ತೆ ಹಿಂದೆ ಮುಂದೆ ನೋಡ್ತಾರೆ. ಹಾಗಾಗಿ ನಾವು ಯೋಗ್ಯತೆಯನ್ನು ಉಳಿಸ್ಕೋಬೇಕು. ಯೋಗ್ಯತೆ ಇರೋರಿಗೆ ಮಾತ್ರ ಸಹಾಯ ಮಾಡಬೇಕು ಅಂತಾರೆ. ನಾವು ಕೂಡ ಸಹಾಯ ಮಾಡಿಸ್ಕೊಳ್ಳುವಂಥ ಯೋಗ್ಯತೆಯನ್ನು ಉಳಿಸ್ಕೋಬೇಕು. ಜೊತೆಗೆ ಇನ್ನೊಬ್ಬರು ಕಷ್ಟದಲ್ಲಿದ್ದಾಗ ಸಹಾಯ ಮಾಡೋ ಬುದ್ಧಿಯನ್ನು ಬೆಳೆಸ್ಕೋಬೇಕು.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.